ಕೆಲವೊಮ್ಮೆ ನೀವು ಗೋಬಿ ಮಂಚೂರಿ ತಿಂದು ನೋಡಿ ಅಥವಾ ಪಾನಿಪುರಿ ನೀರು ಕುಡೀರಿ, ನಿಮಗೆ ಎದೆಯಲ್ಲಿ ಉರಿ ಬರ್ತದೆ. ಊಟ ಮಾಡಬೇಕಾದ್ರೆ ಮಧ್ಯದಲ್ಲಿ ಅಥವಾ ಊಟ ಆದಮೇಲೆ ಫ್ರಿಜ್ಜಿಂದ ತಗೊಂಡು ನೀರು ಕುಡಿಯೋದು ಅಥವಾ ಊಟ ಮಾಡ್ಬೇಕಾದ್ರೆ ಮಧ್ಯದಲ್ಲಿ ಕೋಲ್ಡ್ ಡ್ರಿಂಕ್ಸು ಕುಡಿಯೋದು, ಇದೆಲ್ಲ ಡೆಫಿನೆಟ್ಲಿ ನಮ್ಮ ಮೆಟಬಾಲಿಸಮ್ನ ಹಾಳು ಮಾಡ್ತದೆ. ಐದರ್ ನಾವು ಅದಕ್ಕೆ ನ್ಯೂಟ್ರಿಷನ್ ಆ್ಯಡ್ ಮಾಡ್ತಾ ಇದ್ದೀವಿ ಕುಕಿಂಗಲ್ಲಿ, ಇಲ್ಲ ನಾವು ಅದರಿಂದ ನ್ಯೂಟ್ರಿಷನ್ ತೆಗಿತಾ ಇದ್ದೀವಿ. ಯೂಶ್ವಲಿ ಆಯುರ್ವೇದ ಪ್ರಕಾರ ನಾನು ಬುಕ್ಸಲ್ಲಿ ಓದಿರೋ ಹಾಗೆ ಮ್ಯಾಂಗೋ ಅಲ್ಲಿ.
ಹಾಯ್, ಹೆಲೋ, ನಮಸ್ಕಾರ. ಹೆಲ್ತ್ ಕಾಸ್ಟ್ಗೆ ಪ್ರೀತಿಯ ಸ್ವಾಗತ. ನಾನ್ ಪಲ್ಲವಿ. ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳ್ತಾರೆ. ಊಟ ಮಾಡೋದು ಸರಿಯಾಗಿ, ಅದು ಕೂಡ ಒಂದು ಕಲೆ. ಈ ಕಲೆಯನ್ನ ತಿಳ್ಕೊಳ್ಳೋ ಕಲೆಗಾರರು ನಾವಾಗ್ಬೇಕು ಅಷ್ಟೆ. ಈಗ ಹೇಗೆ ನಮ್ಮ ದೇಹಕ್ಕೆ ಉಷ್ಣ ಶೀತ ಎಲ್ಲ ಇರುತ್ತೋ, ನಿಮಗ್ ಗೊತ್ತಿರ್ಲಿ, ಆಹಾರಕ್ಕೂ ಕೂಡ ಅದರದೇ ಆದ ಒಂದು ಗುಣಲಕ್ಷಣ ಅಂತ ಇರುತ್ತೆ. ಶೀತ, ಉಷ್ಣ, ಅನುಷ್ಣ ಶೀತ ಹೀಗೆ ನಾವು ಅದನ್ನ ವಿಂಗಡಿಸಬಹುದು. ಇದನ್ನೇ ಇಂಗ್ಲಿಷ್ನಲ್ಲಿ ಪೊಟೆನ್ಸಿ ಆಫ್ ಫುಡ್ ಅಂತ ಹೇಳ್ತೀವಿ. ಸಂಸ್ಕೃತದಲ್ಲಿ ವೀರ್ಯ ಅನ್ನೋ ಒಂದು ಪದವನ್ನ ಇದಕ್ಕೆ ನಾವು ಬಳಸ್ತೀವಿ. ಮತ್ತೆ ಸುಮಾರು ಸರ್ತಿ ನಮ್ಗೊಂದು ತಪ್ಪು ಕಲ್ಪನೆ ಇರುತ್ತೆ, ಫ್ರಿಡ್ಜ್ನಲ್ಲಿ ಇಟ್ಟಂತಹ ಆಹಾರ ಏನೋ ಕೋಲ್ಡ್ ಪೊಟೆನ್ಸಿ ಇರುತ್ತೆ, ಮತ್ತೆ ಬೇಯಿಸಿರುವಂತಹ ಆಹಾರ ಹೀಟ್ ಪೊಟೆನ್ಸಿ ಇರುತ್ತೆ ಅಂತ. ಆದ್ರೆ ಇದು ಆ ಥರ ಅಲ್ಲ. ಇದ್ರ ಬಗ್ಗೆ ಹೆಚ್ಚು ಮಾಹಿತಿಯನ್ನ ನೀಡೋಕೆ ನಮ್ ಜೊತೆ ಇದ್ದಾರೆ ಡಾಕ್ಟರ್ ಲಲಿತ್. ಇವರು ಆಯುರ್ವೇದ ಮತ್ತು ಪರ್ಯಾಯ ಚಿಕಿತ್ಸಾ ವಿಭಾಗದಲ್ಲಿ ಮಾಸ್ಟರ್ಸ್ ಪದವಿಯನ್ನ ಪಡ್ಕೊಂಡಿದ್ದಾರೆ. ಜೊತೆಗೆ ಇಂಟಿಗ್ರೇಟಿವ್ ಮೆಡಿಸಿನ್, ಪ್ರಿವೆಂಟಿವ್ ಮೆಡಿಸಿನ್ ವಿಭಾಗದಲ್ಲಿ ಸಲಹೆಗಾರರಾಗಿ ಕೆಲಸ ಮಾಡ್ತಿದ್ದಾರೆ. 6,000ಕ್ಕಿಂತ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಸ್ಗೆ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. 10 ವರ್ಷಕ್ಕಿಂತ ಹೆಚ್ಚು ಎಕ್ಸ್ಪೀರಿಯನ್ಸ್ ಇದೆ. ಇವರು ozone therapy, naturopathy, Ayurveda, IV nutrition ಹೀಗೆ ಬೇರೆ ಬೇರೆ ಚಿಕಿತ್ಸಾ ವಿಧಾನಗಳನ್ನ ಬಳಸಿ ಪೇಷಂಟ್ಸ್ಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ. ಈಗ ಇವರು ಸಂಪ್ರದ ಆಸ್ಪತ್ರೆ ಜೊತೆ ಅಸೋಸಿಯೇಟ್ ಆಗಿದ್ದಾರೆ. Thank you so much Doctor Lalit, ನಮ್ಮ ಶೋಗೆ ಬಂದಿದ್ದಕ್ಕೆ.
Thank you.
Doctor, ಆಹಾರಕ್ಕೆ ಅದರದೇ ಆದ ಒಂದು ಗುಣಲಕ್ಷಣ ಇರುತ್ತೆ, ರೈಟ್? ಅಂದ್ರೆ ಹೀಟ್ ಪೊಟೆನ್ಸಿ, ಕೋಲ್ಡ್ ಪೊಟೆನ್ಸಿ, ಅನುಷ್ಣ ಶೀತ ಹೀಗೆ ನಾವು ಅದನ್ನ ವಿಂಗಡಿಸಬಹುದಲ್ಲ. ಇದನ್ನ ಸಿಂಪಲ್ ಆಗಿ ನಮಗ್ ತಿಳಿಸ್ಕೊಡಿ.
ಪ್ರತಿಯೊಂದು ನಾವು ಏನು ತಿಂತೀವಿ ಅಥವಾ ಕುಡಿತೀವಿ, every food has its own properties. ನಾವು ಗುಣಲಕ್ಷಣ ಅಂತೀವಿ, ವೀರ್ಯ ಅಂತೀವಿ, ಪೊಟೆನ್ಸಿ ಅಂತೀವಿ. ಪ್ರತಿಯೊಂದು ಆಹಾರ ದ್ರವ್ಯ ಇರಬಹುದು ಅಥವಾ ಔಷಧ ದ್ರವ್ಯ ಇರಬಹುದು, ಇದರಲ್ಲಿ ಮೆಜಾರಿಟಿಯಾಗಿ ಉಷ್ಣ ಶೀತ ಗುಣ ಇರುತ್ತದೆ. ಜೊತೆಗೆ ಸ್ನಿಗ್ಧತೆ, ರೂಕ್ಷತೆಯನ್ನು ಉಂಟು ಮಾಡ್ತದೆ. ಅದು ಬಿಟ್ಟು ಷಡ್ರಸಯುಕ್ತ ಆಹಾರ ದ್ರವ್ಯ ಇರುತ್ತೆ, ಔಷಧ ದ್ರವ್ಯ ಇರುತ್ತೆ. ಸೊ ಹಾಗಾಗಿ ನಾನೇನು ಹೇಳ್ತೀನಿ ಅಂದರೆ, ಪ್ರತಿ ಆಹಾರದಲ್ಲೂ ಅದರದ್ದೇ ಆದ ಗುಣಲಕ್ಷಣಗಳಿರುತ್ತೆ. ಸೊ ಅದನ್ನು ನಾವು ತಿಳ್ಕೊಂಡು ಡೈಲಿ ನಾವು ಅದನ್ನು ಸೇವಿಸುವುದರಿಂದ ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ಕಾಪಾಡ್ಕೋಬಹುದು.
100%. ಬೇಸಿಗೆ ಬಂತು ಅಂತಂದ್ರೆ ಸಿಕ್ಕಾಪಟ್ಟೆ ಐಸ್ ಕ್ರೀಮ್ ತಿನ್ನೋದು, ಮತ್ತೆ ತಣ್ಣಗಿರೋ ನೀರನ್ನ ಕುಡಿಯೋದು, ಇದನ್ನ ಮಾಡ್ತೀವಿ.
ಹೌದು ಹೌದು.
ಇದ್ರಿಂದ ಏನಾದ್ರೂ Because ನನಗನ್ಸೋ ಪ್ರಕಾರ ಅದು ಹೀಟ್ ಪೊಟೆನ್ಸಿ, ಕರೆಕ್ಟಾ?
ಹೌದು.
ಮತ್ ನಾವು ದೇಹವನ್ನ ತಂಪಾಗಿಸ್ಬೇಕು ಅಂತ ಅಂದ್ಕೊಂಡು ಮತ್ತಷ್ಟು ಹೀಟ್ ಅನ್ನ ತಗೋತಾ ಇದೀವಿ. ಇದ್ರ ಬಗ್ಗೆ ಹೇಳಿ ಡಾಕ್ಟರ್ ಪ್ಲೀಸ್.
ಸಿ, ಯೂಶ್ವಲಿ ಏನಾಗ್ತಾ ಇದೆ ಅಂದರೆ, ಇವತ್ತಿನ ಕಾಲದಲ್ಲಿ ನಾವು ಬರೀ ನಾಲ್ಗೆ ರುಚಿ ನೋಡ್ತಾ ಇದ್ದೀವಿ, ನಾಲ್ಗೆಗೆ ಶೀತ ಉಷ್ಣ ಮಾತ್ರ ನೋಡ್ತಾ ಇದ್ದೀವಿ. ಬಟ್ ನಾವು ನಮ್ಮ ಹೊಟ್ಟೆಗೆ ಏನು ಬೇಕು ಅಥವಾ ಆಹಾರದ ಏನು ಗುಣಲಕ್ಷಣ ಇದೆ ಅಥವಾ ವೀರ್ಯ ಇದೆ, ಅದನ್ನು ನಾವು ಕನ್ಸಿಡರ್ ಮಾಡಿ ಆಹಾರವನ್ನು ತಗೋತಾ ಇಲ್ಲ ನಾವು. ಸೊ ಹಾಗಾಗಿ ನಾವೇನು ಈಗ ಫ್ರಿಜ್ಜಲ್ಲಿ ಇಟ್ಟಿರೋ ಜ್ಯೂಸ್ ಇರಬಹುದು ಅಥವಾ ಕೋಲ್ಡ್ ಡ್ರಿಂಕ್ಸ್ ಇರಬಹುದು ಅಥವಾ ಸ್ವೀಟ್ ಲಸ್ಸಿ ಇರಬಹುದು, ಇದು the external ಅದ್ರದ್ದು ಟೆಂಪರೇಚರ್ ಶೀತ ಇರುತ್ತೆ. ಬಟ್ ಕೆಲವೊಮ್ಮೆ ಅದು ಹೊಟ್ಟೆಗೆ ಹೋದ ಮೇಲೆ ಆಸಿಡ್ ಜಾಸ್ತಿ ಮಾಡಬಹುದು. ಇದು ಜಸ್ಟ್ ನಾಲ್ಗೆಗೆ ಶೀತ ಇದೆ ಅಂದರೆ ಅದ್ರ ಪ್ರಾಪರ್ಟಿ ಶೀತ ಅಂತ ನಾವು ತಿಳ್ಕೋಬಾರ್ದು.
ಶೀತ ಅಲ್ಲ.
ಎಕ್ಸಾಂಪಲ್ ನಾನು ಹೇಳ್ತೀನಿ, ಪಾನಿಪುರಿ ನೀರು ಫ್ರಿಜ್ಜಲ್ಲಿ ಇಟ್ಟು ಕುಡಿದ್ರೆ ತಣ್ಣಗಿರುತ್ತೆ, ಬಟ್ ಆವಾಗಲೂ ಅದು ಹೊಟ್ಟೆಗೆ ಹೋದ್ಮೇಲೆ ಉಷ್ಣತೆಯನ್ನು ಮಾಡ್ತದೆ, ಆಸಿಡಿಟಿ ಜಾಸ್ತಿ ಮಾಡ್ತದೆ, ಪಿತ್ತ ಜಾಸ್ತಿ ಮಾಡ್ತದೆ. ಆಮೇಲೆ ಕೋಲ್ಡ್ ಡ್ರಿಂಕ್ಸ್ ಹೆಸರು because cold, but ಅದು ಬಾಡಿನ ತಂಪು ಮಾಡೋದಿಲ್ಲ. ಯಾಕಂದ್ರೆ ಅದರಲ್ಲಿ ಇರುವ ಶುಗರ್ ಅಂಶ ಇರಬಹುದು, ಯಾವಾಗಲೂ ನಮ್ಮ ಹೊಟ್ಟೆಯನ್ನು ಹಾಳು ಮಾಡ್ತದೆ, ಇನ್ಫ್ಲಮೇಷನ್ ಟ್ರಿಗರ್ ಮಾಡ್ತದೆ. ಇನ್ನೊಂದು, ನಾವು ಯಾವಾಗಲೂ ಏನು ರಾದರ್ then ಹೊರಗಡೆಯ ವಾತಾವರಣ ನೋಡಿ ಅಥವಾ ಕೋಲ್ಡ್ ಡ್ರಿಂಕ್ಸ್ ಸೇವಿಸುವುದಕ್ಕಿಂತ ನಾವು ಏನು ಸೇವಿಸ್ತೀವಿ ಅದ್ರದ್ದು ಪ್ರಾಪರ್ಟೀಸ್ ನೋಡಿ ಸೇವಿಸುವುದರಿಂದ ನಮ್ಮ ಬಾಡಿಗೆ ತಂಪಾಗ್ತದೆ, ಸಮ್ಮರಿಗೂ ಒಳ್ಳೇದಾಗ್ತದೆ, ಆಮೇಲೆ ತುಂಬ ಥೆರಪೆಟಿಕ್ ಎಫೆಕ್ಟು ಸಿಗ್ತದೆ ಬಾಡಿಗೆ. ಎಕ್ಸಾಂಪಲ್, ಮಜ್ಜಿಗೆ ಇರಬಹುದು, ಎಳ್ನೀರು ಇರಬಹುದು, ಆಮ್ಲ ಇರಬಹುದು, ಸೋಂಪು ಇರಬಹುದು, ಜಾಗರಿ ವಾಟರ್ ಇರಬಹುದು, ಅಥವಾ ಕಲ್ಸಕ್ಕರೆ ನೀರು ಇರಬಹುದು. ಇದೆಲ್ಲ ನಮಗೆ ಶೀತ ಹೊರಗಡೆ ನಾಲ್ಗೆ ಮೇಲೆ ಶೀತ ಅನ್ನಿಸ್ಲಿಲ್ಲ ಅಂದ್ರೂ ಇದು ನಾರ್ಮಲ್ ವಾಟರಲ್ಲಿ ನಾವು ತಗೊಳ್ಳೋದ್ರಿಂದ ಬಾಡಿಯನ್ನು ನಮ್ಮ ತಂಪಾಗಿ ಇಟ್ಕೊಳ್ಳುತ್ತದೆ.
ಈಗ ಶೀತ ಮತ್ತೆ heat potency, cold potency ನಾವು ಬಗ್ಗೆ ಮಾತಾಡೋದಾದ್ರೆ ಇದಕ್ಕೆ ಏನ್ ಗುಣಲಕ್ಷಣ ಇದೆ, ಇದಕ್ಕೆ ಏನ್ ಗುಣಲಕ್ಷಣ ಇದೆ?
ಹೌದು. ಸಿ, ಯೂಶ್ವಲಿ ಹೀಟ್ ಪೊಟೆನ್ಸಿ ಅಂದರೆ ಫಸ್ಟ್ ನಾನು ಎಕ್ಸಾಂಪಲ್ ಹೇಳ್ಬಿಡ್ತೀನಿ ಹೀಟ್ ಪೊಟೆನ್ಸಿ ಫುಡ್ ಯಾವ್ಯಾವುದು ಅಂತ.
ಹಾ ಹೌದು, ಹೇಳ್ಬಿಡಿ.
ಸೊ ಹೀಟ್ ಪೊಟೆನ್ಸಿ ಜನರಲಿ ತುಂಬ ಖಾರ, ಎಣ್ಣೆ, ಮಸಾಲೆ ಪದಾರ್ಥಗಳು, ಸ್ಟ್ರೀಟ್ ಫುಡ್ಸ್ ಇರಬಹುದು, ತುಂಬ ಸಕ್ಕರೆ ಹಾಕಿರುವ ಪದಾರ್ಥಗಳು, ಆಮೇಲೆ ತುಂಬ ಏನಂತಾರೆ ಹುಳಿ ಪದಾರ್ಥಗಳು, ಆಮೇಲೆ ತುಂಬ ಈ ಪ್ರೊಸೆಸ್ಡ್ ಫುಡ್ ಅಂತೀವಿ ನಾವು, ಅಲ್ಟ್ರಾ ಪ್ರೊಸೆಸ್ಡ್ ಫುಡ್, ಇದೆಲ್ಲ ಯೂಶ್ವಲಿ ಬಾಡಿಯಲ್ಲಿ ಹೀಟ್ ಉಂಟು ಮಾಡ್ತದೆ. ಆಮೇಲೆ ತುಂಬ ಈ ಮಸಾಲೆಗಳನ್ನು ಬಳಸಿ, ಗರಂ ಮಸಾಲ ಅಂತೀವಿ ನಾವು, ಅದೆಲ್ಲ ತುಂಬ ಬಳಸಿ ಮಾಡುವುದರಿಂದ ಆರ್ಟಿಫಿಷಿಯಲ್ ಸ್ವೀಟ್ನರು, ಆರ್ಟಿಫಿಷಿಯಲ್ ಕಲರು ಇದೆಲ್ಲ ಹಾಕೋದ್ರಿಂದ ನಮ್ಮ ಬಾಡಿಯಲ್ಲಿ ಉಷ್ಣತೆಯನ್ನು ಜಾಸ್ತಿ ಮಾಡ್ತದೆ. ಸೊ ಇದನ್ನು ನಾವು ಅಲೈಡ್ ಟರ್ಮ್ಸಲ್ಲಿ ಹೇಳ್ಬೇಕಂದ್ರೆ ಇನ್ಫ್ಲಮೇಷನ್ ಅಂತೀವಿ. ಸೊ ಇದು ಬಾಡಿಯಲ್ಲಿ ಉಷ್ಣ ಮಾಡಿದಾಗ ಆಟೋಮೆಟಿಕ್ ನಾವು ಪಿತ್ತಜ ಕಾಯಿಲೆಗೆ ಬಳಲ್ತೀವಿ. ಸೊ ಪಿತ್ತಜ ಕಾಯಿಲೆ ಅಂದರೆ because ಈ ಫುಡ್ಸ್ ಎಲ್ಲ ನಮ್ಮ ಪಿತ್ತವನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ. ಯಾವಾಗ ಪಿತ್ತವನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ, ಇಲ್ಲ ಬ್ಲೀಡಿಂಗ್ ಡಿಸಾರ್ಡರ್ಸ್ ಇರಬಹುದು, ರಕ್ತದ ತೊಂದರೆಗಳಿರ್ಬೋದು, ಇಲ್ಲ ಚರ್ಮದ ಕಾಯಿಲೆಗಳಿರ್ಬೋದು, ಅಸಿಡಿಟಿ ತೊಂದರೆ ಇರ್ಬೋದು, ಗ್ಯಾಸ್ಟ್ರಿಕ್ ಇರಬಹುದು, ಇಂಡೈಜೆಷನ್ ಇರಬಹುದು, ಜೊತೆಗೆ ಕೊಲೈಟಿಸ್ ಅಂತೀವಿ, ಅಲ್ಸರೇಟಿವ್ ಕೊಲೈಟಿಸ್ ಅಂತೀವಿ, ಕಾನ್ಸ್ಟಿಪೇಷನ್ ಆಗಬಹುದು.
ಹ್ಮ್
ಸೊ ಇದೆಲ್ಲ ನಮಗೆ ಸಾಮಾನ್ಯವಾಗಿ ಸಿಂಪಲ್ ಆಗತ್ತೆ, ಬಟ್ ಇದನ್ನ ನಾವು ನೆಗ್ಲೆಕ್ಟ್ ಮಾಡ್ತಾ ಹೋದ್ರೆ ಇದೇ ನೆಕ್ಸ್ಟ್ ದೊಡ್ಡ ಕಾಯಿಲೆ ತರ. ಅದರಲ್ಲಿ ವೆಜಿಟೇಬಲ್ಸ್ you hardly ನಾವು ಯೂಸ್ ಮಾಡ್ತೀವಿ.
ಹ್ಮ್
ಪಾನಿಪುರಿಯಲ್ಲಿ, ಗೋಬಿ ಮಂಚೂರಿಯಲ್ಲಿ ಇರ್ಬೋದು ಅಥವಾ ಪಿಜ್ಜಾ, ಬರ್ಗರ್ ಇರ್ಬೋದು, ಕಾರ್ಬೋಹೈಡ್ರೇಟ್ ಸಿಕ್ಕಾಬಟ್ಟೆ ಇರುತ್ತೆ. ಸೊ ಅದರಲ್ಲಿ ಬೇಸಿಕಲಿ ನರಿಶ್ ಮಾಡಲಿಕ್ಕೆ ಏನೂ ಇಲ್ಲ, ಬಟ್ ಬಾಡಿಯಲ್ಲಿ ಡೆಫಿನೆಟ್ಲಿ ದೋಷನ ಇಂಬ್ಯಾಲೆನ್ಸ್ ಮಾಡುತ್ತೆ. ಸೊ ಓವರ್ ಎ ಪೀರಿಯಡ್ ಒಂದ್ಸತಿ ಎರಡು ಸತಿ ತಿಂದರೆ ಏನಾಗಲ್ಲ, ಬಟ್ ಅದನ್ನೇ ನಾವು ರೊಟೀನ್ ಆಗಿ ಫಾಲೋ ಮಾಡ್ತಾ ಹೋದರೆ ಇಲ್ಲ ಸ್ಥೌಲ್ಯ ಬರ್ತದೆ, ಇಲ್ಲ ಹೀಟ್ ಕಾಯಿಲೆಗಳು ಬರ್ತದೆ, ಇಲ್ಲ ನಮ್ಮ ಮೆಟಬಾಲಿಸಮ್ ಹಾಳಾಗ್ತಾ ಹೋಗುತ್ತೆ.
ಸಮಸ್ಯೆ. ಸೊ ಹೀಟ್ ಬಗ್ಗೆ ಮಾತಾಡಿದ್ವಿ. ಕೋಲ್ಡ್ ಪೊಟೆನ್ಸಿ ಬಗ್ಗೆ ಹೇಳೋದಾದ್ರೆ ಆ ಐಟಮ್ಸ್ ಏನು ಮತ್ತೆ ಅದರ ಗುಣಲಕ್ಷಣ ಏನು?
ಎಸ್, ಸಿಮಿಲರ್ಲಿ ಕೋಲ್ಡ್ ಪೊಟೆನ್ಸಿ, ಎಳ್ನೀರ್ ಅಂತೀವಿ ನಾವು. ಓಕೆ, ಸೊ ಅದು ಶೀತವನ್ನು ಮಾಡ್ತದೆ. ಮಜ್ಜಿಗೆ ಅನುಷ್ಣ ಶೀತ, ಇದು ಉಷ್ಣನೂ ಮಾಡಲ್ಲ ಶೀತನೂ ಮಾಡಲ್ಲ. It is a neutral balance, one of the very good summer ಅಲ್ಲಿ ತಗೊಳ್ಬೋದಾದಂಥ ಒಂದು ವಸ್ತು ಮಜ್ಜಿಗೆ.
Okay, balanced. Okay. Hmm hmm hmm
ತುಪ್ಪ, ಆಮೇಲೆ ಬೆಣ್ಣೆ, ಆಮೇಲೆ ಈ ನಾವು ಷಷ್ಟಿಕ ಶಾಲಿ ರೈಸ್ ನಾರ್ಮಲಿ ಏನು ತಿಂತೀವಿ, 60 ದಿನ ಆದಮೇಲೆ ಹಾರ್ವೆಸ್ಟ್ ಮಾಡಿರ್ತೀವಿ, ಅದನ್ನ ಆಯುರ್ವೇದದಲ್ಲಿ ಷಷ್ಟಿಕ ಶಾಲಿ ಅಂತೀವಿ.
okay.
So that is one of the best grain to consume rice.
Hmm hmm hmm
ಆಮೇಲೆ ಗೋಧುಮ, ಗೋಧಿ ಅಂತೀವಿ, ಮುದ್ಗ ಅಂದರೆ ಹೆಸರು ಕಾಳು, ಗ್ರೀನ್ ಗ್ರಾಮ್ ಅಂತೀವಿ.
hmm
ಇದೆಲ್ಲ ಶೀತವೀರ್ಯ ಪದಾರ್ಥಗಳು. ಅದಕ್ಕೆ ಆಯುರ್ವೇದದಲ್ಲಿ ಇದನ್ನ ನಾವು ನಿತ್ಯವಾಗಿ ಬಳಸಬೇಕು ಅಂತ ರೆಕಮೆಂಡ್ ಮಾಡ್ತಾರೆ.
okay
ಅದ್ರ ಜೊತೆಗೆ ಆಂತರಿಕ್ಷ ಜಲ, ಮಳೆ ನೀರು ಏನಂತಾರೆ, ಫ್ರೆಶ್ ಆಗಿ ಕಲೆಕ್ಟ್ ಮಾಡಿಬಿಟ್ಟು ಹಾರ್ವೆಸ್ಟ್ ಮಾಡಿಬಿಟ್ಟು ಫಿಲ್ಟರ್ ಮಾಡಿಬಿಟ್ಟು ಕುಡಿಬೇಕು. ನೀರಿನಲ್ಲಿ ತುಂಬ ಸೆವೆರಲ್ ಟೈಪ್ಸ್ ನೀರಿದೆ, ಆದರೆ ಆಯುರ್ವೇದ ರೆಕಮೆಂಡ್ಸ್ ಆಂತರಿಕ್ಷ ಜಲ, ಮಳೆ ನೀರು.
okay.
ಅದೇ ರೀತಿ ಉಪ್ಪಲ್ಲಿ ತುಂಬ ಟೈಪ್ಸ್ ಉಪ್ಪಿದೆ, ಬಟ್ ಆಯುರ್ವೇದ ರೆಕಮೆಂಡ್ಸ್ ಸೈಂಧವ ಲವಣ, ಯಾಕಂದರೆ ಅದುವೇ ಅನುಷ್ಣ, ಅದು ಉಷ್ಣ ಮಾಡೋದಿಲ್ಲ.
Okay
ಇದೇ ಥರ ಗೋಘೃತ, ಆಮಲಕ್ಕಿ, ಹನಿ ಇವೆಲ್ಲ ನೋಡಿದ್ರೆ ನೀವು ಬಾಡಿಯಲ್ಲಿ ಶೀತವನ್ನು ಉಂಟು ಮಾಡ್ತದೆ, ಬಾಡಿನ ತಂಪಿಡ್ತದೆ. ಜೊತೆಗೆ ಇದು ನಮ್ಮ ತುಂಬ ವ್ಯಾಧಿ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ತದೆ.
okay.
ಆಮೇಲೆ ಇದೆಲ್ಲ ಹೇಗೆ ಅಂದರೆ ಒಂಥರ ಬ್ಯಾಲೆನ್ಸ್ ಫುಡ್, ನಿಮಗೆ ಪ್ರೋಟೀನು ಸಿಗ್ತದೆ, ಕಾರ್ಬೋಹೈಡ್ರೇಟ್ಸು ಸಿಗ್ತದೆ, ಫ್ಯಾಟ್ಸ್ ಸಿಗ್ತದೆ.
Hmm hmm
ಹಾಗಾಗಿ ಗೋಘೃತ ಮೆನ್ಷನ್ ಮಾಡಿದ್ದಾರೆ. ಸೊ ಇದನ್ನೆಲ್ಲ ನಾವು ಡೈಲಿ ಬಳಸುವುದರಿಂದ ಶೀತದ ಪೊಟೆನ್ಸಿ ಇರೋದ್ರಿಂದ ಇದೆಲ್ಲ ಹೆಲ್ದಿ ಆಹಾರ ದ್ರವ್ಯ. ಸೊ ಇದನ್ನ ನಾವು ಬಳಸೋದ್ರಿಂದ ತೊಂದರೆ ಆಗೋದಿಲ್ಲ. ಅದೇ ರಿವರ್ಸಲ್ಲಿ ಶೀತ ತುಂಬ ಮೊಸರು ತಗೊಳ್ಳೋದ್ರಿಂದ, ತುಂಬ ಐಸ್ ಕ್ರೀಮ್ ತಗೊಳ್ಳೋದ್ರಿಂದ, ತುಂಬ ಫ್ರಿಜ್ಜಲ್ಲಿ ಇಟ್ಟಿರೋ ನೀರು ಕುಡಿಯೋದ್ರಿಂದ, ಊಟ ಮಾಡಬೇಕಾದ್ರೆ ಮಧ್ಯದಲ್ಲಿ ಅಥವಾ ಊಟ ಆದಮೇಲೆ ಫ್ರಿಜ್ಜಿಂದ ತಗೊಂಡು ನೀರು ಕುಡಿಯೋದು, ಅಥವಾ ಊಟ ಮಾಡಬೇಕಾದ್ರೆ ಮಧ್ಯದಲ್ಲಿ ಕೋಲ್ಡ್ ಡ್ರಿಂಕ್ಸು ಕುಡಿಯೋದು, ಇದೆಲ್ಲ ಡೆಫಿನೆಟ್ಲಿ ನಮ್ಮ ಮೆಟಬಾಲಿಸಮ್ನ ಹಾಳು ಮಾಡ್ತದೆ, ವಾತವನ್ನು ಅಗ್ರವೇಟ್ ಮಾಡ್ತದೆ, ಕಫವನ್ನು ಜಾಸ್ತಿ ಮಾಡ್ತದೆ.
hmm
ಹಾಗಾಗಿ ವಾತ ಮತ್ತು ಕಫದಿಂದ ಬರುವ ರೋಗಗಳು ಜಾಸ್ತಿ ಆಗ್ತಾ ಇದೆ.
ಈಗ ನೀವು ಇನ್ನೊಂದು ಅನುಷ್ಣ ಶೀತ ಅಂತ ಹೇಳಿದ್ರೆ, ಅಂದ್ರೆ ನ್ಯೂಟ್ರಲ್ ಮಾಡುವಂತ ಒಂದು ಪದಾರ್ಥ.
ಹೌದು ಹೌದು.
ಫಾರ್ ಎಕ್ಸಾಂಪಲ್ ಮಜ್ಜಿಗೆ.
ಆ ಥರದ ಒಂದಷ್ಟು ಪದಾರ್ಥಗಳನ್ನು ಹೆಸರಿಸೋದಾದ್ರೆ.
ಹೌದು. ಸೊ ಯೂಶ್ವಲಿ ಮಜ್ಜಿಗೆ ಅನುಷ್ಣ ಮಾಡ್ತದೆ. ಇನ್ನೊಂದು ಪಿಪ್ಪಲಿ ಅಂತೀವಿ ನಾವು, ಪಿಪ್ಪಲಿ ಅನುಷ್ಣ ಮಾಡ್ತದೆ. ಇದು ಹಿಪ್ಪಲಿ ಅಂತೀವಿ ನಾವು, ಲಾಂಗ್ ಪೆಪ್ಪರ್ ಅಂತೀವಿ.
ಪಿಪ್ಪಲಿ
ಸೊ ಯೂಶ್ವಲಿ ನಾವು ಎಲ್ಲಿ ಕಾಳು ಮೆಣಸು ಬಳಸ್ತೀವಿ ಅಲ್ಲಿ ಪಿಪ್ಪಲಿ ಅಥವಾ ಹಿಪ್ಪಲಿಯನ್ನು ಬಳಸಬಹುದು, ಕಾಳು ಮೆಣಸಿನ ಜಾಗ.
ಜಾಗದಲ್ಲಿ.
ಸೊ ಅದು ಪ್ರಾಪರ್ಟೀಸ್ ಯೂಶ್ವಲಿ ಕಾಳು ಮೆಣಸು ಥರ ಇರುತ್ತೆ, ಬಟ್ ಇದು ಅನುಷ್ಣ ಮಾಡ್ತದೆ.
ಓಕೆ.
ಸೊ ಇದು ರೆಸ್ಪಿರೇಟರಿ ತೊಂದರೆಗೆ, ಆಮೇಲೆ ಲಿವರ್ ಪ್ರಾಬ್ಲಮ್, ಲಿವರ್ ಸಮಸ್ಯೆಗೆ ತುಂಬ ಒಳ್ಳೆಯ ಔಷಧ, ಆಹಾರ ದ್ರವ್ಯ ಆಗಿ ಬಳಸ್ಬೋದು. ಎಷ್ಟು ಬೇಕು ಅಷ್ಟು ಬಳಸಬೇಕು. ಅದು ಬಿಟ್ಟು ನಾವು ತ್ರಿಫಲ ಅಂತೀವಿ, ಇದನ್ನ ತಗೊಳ್ಬಹುದು.
ಹ್ಮ್
ಜೊತೆಗೆ ಸೈಂಧವ ಲವಣ ಅಂತೀವಿ.
ಹ್ಮ್
ಸೊ ಇವೆಲ್ಲ ನಮ್ಮ ಬಾಡಿಯಲ್ಲಿ ಏನಂತಾರೆ ಟೆಂಪರೇಚರ್ನ ಅಥವಾ ವೀರ್ಯ ಏನಂತಾರೆ ಬ್ಯಾಲೆನ್ಸ್ಡ್ ವೀರ್ಯ ಇರುತ್ತೆ. ಸೊ ನೀವು ತಗೊಂಡ್ರೆ ತುಂಬಾ ಉಷ್ಣನೂ ಮಾಡಲ್ಲ, ಶೀತನೂ ಮಾಡಲ್ಲ. ಆಮೇಲೆ ಇದೆಲ್ಲ ಏನಂತಾರೆ ರೆಗ್ಯುಲರ್ ಆಗಿ ತಗೊಳ್ಳುವಂತಹ ಆಹಾರ ದ್ರವ್ಯಗಳು.
ಡಾಕ್ಟರ್, ಈಗ ನಾನು ಹೇಗ್ ನಿರ್ಧಾರ ಮಾಡ್ಲಿ ನನ್ನ ದೇಹಕ್ಕೆ ಈಗ ಸದ್ಯಕ್ಕೆ ನಂಗೆ ಕೋಲ್ಡ್ ಪೊಟೆನ್ಸಿ ಫುಡ್ ಬೇಕು, ಹಾಟ್ ಪೊಟೆನ್ಸಿ ಫುಡ್ ಬೇಕು, ಇದನ್ನ ನಾ ಹೇಗ್ ನಿರ್ಧಾರ ಮಾಡೋದು?
ಸಿ ಯೂಶ್ವಲಿ ಈಗ ನನಗೆ ಕಾನ್ಸ್ಟಿಪೇಷನ್ ಇದೆ ಅಥವಾ ಗ್ಯಾಸ್ಟ್ರೈಟಿಸ್ ಇದೆ, ಅಜೀರ್ಣ ಆಗ್ತಾ ಇರುತ್ತೆ ಪದೇ ಪದೇ, ಅಥವಾ ನನ್ನ BP ಜಾಸ್ತಿ ಆಗ್ತಾ ಇರುತ್ತೆ ಪದೇ ಪದೇ, ಸಿಟ್ಟು ಜಾಸ್ತಿ ಬರುತ್ತೆ, ನಾನು ಹಸುವನ್ನು ತಡೆಯೋಕ್ಕೆ ಆಗೋದಿಲ್ಲ, ಹಸುವಾದರೆ ಇಮಿಡಿಯೇಟಾಗಿ ಏನಾದರೂ ತಗೋಬೇಕು.
ಹ್ಮ್
ಆಮೇಲೆ ಬ್ಲೀಡಿಂಗ್ ತೊಂದರೆಗಳಿರ್ತದೆ, ಅಂದರೆ ಏನಂತಾರೆ ಅರ್ಷಸ್, ನಾವು ಪೈಲ್ಸ್ ಅಂತೀವಿ, ಬ್ಲೀಡಿಂಗ್ ತೊಂದರೆ, ಇದೆಲ್ಲ ಪಿತ್ತಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು. ಸೊ ಈ ಥರ ಏನಾದರೂ ನಮ್ಮಲ್ಲಿ ಸಿಂಪ್ಟಮ್ಸ್ ಇದ್ದು ಅಥವಾ ಸ್ವೆಟ್ಟಿಂಗ್ ಜಾಸ್ತಿ ಆಗೋದು, ನಮಗೆ ಬೆವರು ಜಾಸ್ತಿ ಆಗ್ತದೆ, ಸೊ ಇದೆಲ್ಲ ಯೂಶ್ವಲಿ ಪಿತ್ತಜ ಲಕ್ಷಣಗಳು. ಸೊ ಈ ಥರ ಏನಾದರೂ ನನ್ನಲ್ಲಿ ಲಕ್ಷಣ ಇದ್ದರೆ ನಾನು ಯಾವಾಗಲೂ ಗೋಘೃತ ಅಥವಾ ತುಪ್ಪ ಇರಬಹುದು, cold potency food.
ಹ್ಮ್ ಹ್ಮ್ cold potency food
Cold ಪೊಟೆನ್ಸಿಯಲ್ಲೂ ನಾವು ಕೋಲ್ಡ್ ಡ್ರಿಂಕ್ಸು, ಲಸ್ಸಿ ಅದಲ್ಲ.
ಅದಲ್ಲ, ಅದು ಕ್ಲಾರಿಫೈ ಮಾಡಿ.
ಸೊ ಫ್ರಿಜ್ಜಲ್ಲಿ ಇಟ್ಟು ತಗೊಳ್ಳುವ ಪದಾರ್ಥ ಅಲ್ಲ. ಸೊ ಹಾಗಾಗಿ ದ್ರವ್ಯ which has almost ನಿಮ್ಗೇನಂತಾರೆ ಶೀತ ಕ್ವಾಲಿಟಿ ಲಕ್ಷಣಗಳಿರುವ ಪದಾರ್ಥಗಳನ್ನ ತಗೋಬಹುದು. ಅದೇ ಸಪೋಸ್ ನಾವು ಪಿತ್ತಜ ಪ್ರಕೃತಿಯಾಗಿ ಪಿತ್ತಜ ಲಕ್ಷಣ ಇದ್ದುವೆ ತುಂಬಾ ಖಾರ ಹುಳಿ ಪದಾರ್ಥ ತಗೊಳ್ಳೋದ್ರಿಂದ ಪಿತ್ತ ಜಾಸ್ತಿ ಮಾಡ್ತದೆ. ಹಾಗಾಗಿ ನಾವು ಪಿತ್ತಜ ತೊಂದರೆಗಳಿಗೆ ಒಳಗಾಗ್ತೀವಿ.
ಹೀಟ್ ಪೊಟೆನ್ಸಿ ಬಗ್ಗೆ ಹೇಳಿದ್ರಿ, ಈಗ ಕೋಲ್ಡ್ ಬಗ್ಗೆ ಹೇಳಿ. ಓಕೆ, ಅಂದ್ರೆ ನಾನಿವಾಗ ನಿರ್ಧಾರ ಮಾಡೋ ಕೆಪಬಿಲಿಟಿ ನಂಗೆ ಬರಬೇಕು. ಇನ್ಫ್ಯಾಕ್ಟ್ ಈ ಪಾಡ್ಕಾಸ್ಟ್ ಮಾಡ್ತಿರೋ ಉದ್ದೇಶನೂ ಅಷ್ಟೇ, ನಮ್ಮ ನೋಡುಗರಿಗೆ ಅವ್ರಿಗೆ ಅರ್ಥ ಆಗ್ಬೇಕು.
ಹೌದು ಹೌದು
ಓಕೆ, ಈಗ ನನಗೆ ಕೋಲ್ಡ್ ಆಗಿದೆ, ಸೊ ನಾನು ಈ ಐಟಮ್ಸ್ ಇಂದ ದೂರ ಇರಬೇಕು, ಆ ಥರದ್ದು ಯಾವುದು?
ಹೌದು. ಸೊ ಯೂಶ್ವಲಿ ಕೋಲ್ಡ್ ಬಾಡಿ ಕಫ ಜಾಸ್ತಿ ಇದ್ದು, ಸ್ಥೌಲ್ಯ ಇದ್ದು, ಹೊಟ್ಟೆ ಹಸಿವು ಚೆನ್ನಾಗಿಲ್ಲ, ಒಬೆಸಿಟಿ, ಸೊ ಹೊಟ್ಟೆ ಹಸಿವು ಚೆನ್ನಾಗಿಲ್ಲ, ಕಾನ್ಸ್ಟಿಪೇಷನ್ ಇದೆ, ಕೆಲವೊಮ್ಮೆ ಜಾಸ್ತಿ ಹೊಟ್ಟೆ ಹಸಿವು ಇರುತ್ತೆ, ಕೆಲವೊಮ್ಮೆ ಹೊಟ್ಟೆ ಹಸಿವು ಕಮ್ಮಿ ಇರುತ್ತೆ.
ಸ್ಥೌಲ್ಯ, ಒಬಿಸಿಟಿ.
ಸೊ ಆ ಟೈಮಲ್ಲಿ ನಾವೇನು ಮಾಡಬೇಕಂದ್ರೆ ಸ್ವಲ್ಪ ಹೀಟ್ ಇರೋ ಪೊಟೆನ್ಸಿವನ್ನು ತಗೋಬೇಕು. ಎಕ್ಸಾಂಪಲ್ ಜೀರಿಗೆ ನೀರು ಕುಡಿಯೋದು, ಅಥವಾ ಮಜ್ಜಿಗೆಯಲ್ಲಿ ಸ್ವಲ್ಪ ಜೀರಿಗೆ, ಓಂ ಕಾಳು ಇದನ್ನು ಹಾಕಿ ಕುಡಿಯೋದು, ಅಥವಾ ಶುಂಠಿ ಕಷಾಯ ಕುಡಿಯೋದು, ಅಥವಾ ಸಮ್ ವೆಜಿಟೇಬಲ್ ಸೂಪ್ಸ್ ತಗೊಳ್ಳೋದು. ಸೊ ಇದೆಲ್ಲ ಮಾಡಿದಾಗ ಬಾಡಿಯಲ್ಲಿ ಸ್ವಲ್ಪ ಹೀಟ್ ಉತ್ಪತ್ತಿ ಮಾಡ್ತದೆ, ಕಫನ ಕಮ್ಮಿ ಮಾಡ್ತದೆ. ಸೊ ಹಾಗಾಗಿ ಕಫ ಕಮ್ಮಿ ಮಾಡಿದಾಗ ನಮ್ಮ ಹೊಟ್ಟೆ ಹಸಿವು ಚೆನ್ನಾಗಾಗತ್ತೆ. ಯಾವಾಗ ಹೊಟ್ಟೆ ಹಸಿವು ಚೆನ್ನಾಗಾಗತ್ತೆ ನಾವು ನಾರ್ಮಲ್ ಆಗಿ ಹೆಲ್ದಿ ಫುಡ್ ತಗೊಳ್ಬೋದು.
ಈಗ ತರಕಾರಿ ಬಗ್ಗೆ ಮಾತಾಡಿದ್ರಿ.
ಹಾಂ,
ಸೊ ಈ ತರಕಾರಿಗಳಲ್ಲಿ ಹೀಟ್ ಯಾವುದು, ಕೋಲ್ಡ್ ಯಾವುದು, ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ನಂದೇ ಪರ್ಸನಲ್ ಎಕ್ಸ್ಪೀರಿಯನ್ಸ್. ನಾ ಹೇಳ್ತೀನಿ ಇಲ್ಲ ಇದು ಕೋಲ್ಡ್ ಅಂತ, ನಮ್ಮ ಮನೇಲಿ ಏ ಇಲ್ಲ ಇಲ್ಲ ಇದು ಹೀಟು ಅಂತ.
ಓಕೆ. ಯೂಶ್ವಲಿ ತರಕಾರಿಯಲ್ಲಿ ಹೀಟ್ ಕೋಲ್ಡು ತುಂಬ ಬಾಡಿಗೆ ಎಫೆಕ್ಟ್ ಮಾಡೋದಿಲ್ಲ. ಸೊ ಈ ತರಕಾರಿನ ನಾವು ತಿನ್ಬೇಕಾದ್ರೆ ತುಂಬ ಉಷ್ಣ ಶೀತ ಕನ್ಸಿಡರ್ ಮಾಡೋ ಅವಶ್ಯಕತೆ ಇಲ್ಲ. ತರಕಾರಿಯನ್ನು ತಗೊಳ್ಬೇಕಾದ್ರೆ ನಾವು ಹೇಗೆ ಕುಕ್ ಮಾಡ್ತೀವಿ, ಹೇಗೆ ಪ್ರೊಸೆಸ್ ಮಾಡಿ ತಗೋತೀವಿ, ಅದ್ರ ಮೇಲೆ ಈ ತರಕಾರಿಯ ಪೊಟೆನ್ಸಿನೂ ಡಿಪೆಂಡ್ ಆಗುತ್ತೆ. ಐದರ್ ನಾವು ಅದಕ್ಕೆ ನ್ಯೂಟ್ರಿಷನ್ ಆ್ಯಡ್ ಮಾಡ್ತಾ ಇದ್ದೀವಿ ಕುಕ್ಕಿಂಗಲ್ಲಿ, ಇಲ್ಲ ನಾವು ಅದರಿಂದ ನ್ಯೂಟ್ರಿಷನ್ ತೆಗಿತಾ ಇದ್ದೀವಿ. ಸೊ ತರಕಾರಿಯಲ್ಲಿ ಡೈರೆಕ್ಟ್ ನಾವು ಉಷ್ಣ ಶೀತ ನೋಡೋದ್ಕಿಂತ ಆ ತರಕಾರಿಯನ್ನು ನಾವು ಹೇಗೆ ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ, ಹೇಗೆ ಪ್ರೊಸೆಸ್ ಮಾಡ್ತಾ ಇದ್ದೀವಿ, ಯಾವ ರೀತಿಯಲ್ಲಿ ತಗೋತಾ ಇದ್ದೀವಿ, ಅದನ್ನು ನಾವು ಕನ್ಸಿಡರ್ ಮಾಡಿ ತಗೊಳ್ಳೋದ್ರಿಂದ ನಮಗೆ ತರಕಾರಿಯ ಮ್ಯಾಕ್ಸಿಮಮ್ ಪೊಟೆನ್ಸಿ ಅಥವಾ ಮ್ಯಾಕ್ಸಿಮಮ್ ನ್ಯೂಟ್ರಿಷನ್ನ ನಾವು ಯೂಟಿಲೈಸ್ ಮಾಡ್ಕೋಬಹುದು.
ಡಾಕ್ಟರ್, ಉಷ್ಣ ಮಾತಾಡಿದ್ವಿ, ಹೀಟ್ ಪೊಟೆನ್ಸಿ, ಕೋಲ್ಡ್ ಪೊಟೆನ್ಸಿ ಮಾತಾಡಿದ್ವಿ. ಈ ಎರಡನ್ನು ಬ್ಯಾಲೆನ್ಸ್ ಮಾಡೋದು ಹೇಗೆ?
ಈಗ ಸಪೋಸ್ ಆಲ್ ಸ್ಪೈಸಸ್ ಏನು ಜೀರಿಗೆ, ಓಂಕಾಳು, ಕರಿ ಜೀರಿಗೆ ಅಂತೀವಿ, ಅಥವಾ ಏನು ಈ ಸಿನಮನ್, ಚಕ್ಕೆ ಅಂತೀವಿ, ಇದೆಲ್ಲ ಯೂಶ್ವಲಿ ಉಷ್ಣ ಮಾಡ್ತದೆ.
ಚಕ್ಕೆ
ಸೊ ನಾವು ಅದನ್ನು ಹಾಕಬೇಕಾದ್ರೆ ತುಂಬ ಜಾಸ್ತಿ ಬಳಸಿದ್ರೆ ಉಷ್ಣ ಆಗತ್ತೆ. ಸೊ ಅದನ್ನೆಲ್ಲ ಎಷ್ಟು ಬಳಸ್ಬೇಕು ಅಷ್ಟೇ ಬಳಸ್ಬೇಕು ನಾವು ಅಡುಗೆ ತಯಾರಿಸ್ಬೇಕಾದ್ರೆ. ಅದೇ ಥರ ತುಪ್ಪ, ಆಮೇಲೆ ಎಣ್ಣೆ, ಏನಾದ್ರು ರಿಫೈನ್ಡ್ ಆಯಿಲ್ ಅಥವಾ ಕುಕಿಂಗ್ ಆಯಿಲ್ ನಾವು ಯೂಸ್ ಮಾಡ್ತೀವಿ, ಅದನ್ನ ಎಲ್ಲ ನಾವು ಸಮತೋಲನದಲ್ಲಿ ಎಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ಬಳಸಿದ್ರೆ ನಾವು ಆಹಾರದಲ್ಲಿ ಸಮತೋಲನವನ್ನು ನಾವು ಮ್ಯಾನೇಜ್ ಮಾಡ್ತೀವಿ, ಮೇಂಟೈನ್ ಮಾಡ್ತೀವಿ.
ಯೂಸ್ ಮಾಡ್ತೀವಿ, ಅದು
ಎಲ್ಲಿ ನಾವು ಮಸಾಲೆ ಜಾಸ್ತಿ ಹಾಕ್ತೀವಿ ಅಥವಾ ನನಗೆ ಖಾರ ಜಾಸ್ತಿ ಬೇಕು ಅಂತ ಹಸಿ ಮೆಣಸಿನ್ಕಾಯಿ ಜಾಸ್ತಿ ಮಾಡ್ತೀವಿ, ಆಗ ನೀವು ಕ್ಯಾರೆಟ್ ತಗೊಳ್ಳಿ, ಬೀಟ್ರೂಟ್ ತಗೊಳ್ಳಿ ಅಥವಾ ತುಪ್ಪ ಹಾಕಿ, ಅದುವೇ ಸ್ವಲ್ಪ ನಿಮ್ಮ ಆಹಾರದಲ್ಲಿ ಉಷ್ಣತೆಯನ್ನು ಜಾಸ್ತಿ ಮಾಡ್ತಾ ಹೋಗ್ತದೆ. ಸೊ ಇದೆಲ್ಲ ಸಮ ಪ್ರಮಾಣವಾಗಿ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡೋದ್ರಿಂದ ನಾವು ಆಹಾರದಲ್ಲಿ ಉಷ್ಣತೆ ಮತ್ತು ಶೀತತೆಯನ್ನು ನಾವು ಬ್ಯಾಲೆನ್ಸ್ ಮಾಡ್ಕೋಬಹುದು.
ಬ್ಯಾಲೆನ್ಸ್
ಯಾಕಂದ್ರೆ ಈ ಸ್ಪೈಸಸ್ ಎಲ್ಲ ಉಷ್ಣ ಮಾಡುತ್ತೆ, ತುಪ್ಪ ಶೀತ ಮಾಡುತ್ತೆ. ಪ್ರಪೋರ್ಷನೇಟ್ ಆಗಿ ಮಿಕ್ಸ್ ಮಾಡಿ, ಮೈಲ್ಡ್ ಫ್ಲೇಮ್ ಅಲ್ಲಿ ಕುಕ್ ಮಾಡಿ, ಸರಿಯಾಗಿ ವಿಧಾನವಾಗಿ ಆಹಾರವನ್ನು ತಯಾರಿಸೋದು ತಗೊಳ್ಳೋದ್ರಿಂದ ನಮ್ಮ ಬಾಡಿಯಲ್ಲಿ ಇದು ದೋಷವನ್ನು ಬ್ಯಾಲೆನ್ಸ್ ಮಾಡುತ್ತೆ, ಉಷ್ಣ ಶೀತನೂ ಬ್ಯಾಲೆನ್ಸ್ ಆಗುತ್ತೆ. ಕೆಲವೊಮ್ಮೆ ನೀವು ಗೋಬಿ ಮಂಚೂರಿ ತಿಂದು ನೋಡಿ ಅಥವಾ ಪಾನಿಪುರಿ ನೀರು ಕುಡೀರಿ, ನಿಮಗೆ ಎದೆಯಲ್ಲಿ ಉರಿ ಬರ್ತದೆ. So that is a indication. ಆ ಪಾನಿಪುರಿ ತಿಂದು ಎದೆಯಲ್ಲಿ ಉರಿ ಮಾಡಿಕೊಂಡು ಆಮೇಲೆ ನೀವು ಟೀ ಕುಡೀರಿ, ಡೆಫಿನೆಟ್ ಆಗಿ ಗ್ಯಾಸ್ಟ್ರೈಟಿಸ್ ಬರುತ್ತೆ. ಅದೇ ತರ ಪಾನಿಪುರಿ ತಿಂದು ನೀವು ಹಾಲು ಕುಡೀರಿ ಅಥವಾ ಎಳ್ನೀರು ಕುಡೀರಿ, ಆ ಏನು ಪಾನಿಪುರಿ ಅಥವಾ ಪಾನಿಪುರಿ ನೀರಿಂದ ಉಷ್ಣತೆ ಇದೆ ಅಥವಾ ಪಿತ್ತ ಜಾಸ್ತಿ ಮಾಡುವಂಥ ಪ್ರಾಪರ್ಟಿ ಇದೆ, ನಾವು ಎಳ್ನೀರಿಂದ ಅಥವಾ ಮಜ್ಜಿಗೆಯಿಂದ ಅದನ್ನ ಪ್ಯಾಸಿಫೈ ಮಾಡ್ತಾ ಇದೀವಿ. ಸೊ ಈ ತರ ಬ್ಯಾಲೆನ್ಸ್ ಆಗಿ ಮಾಡ್ಕೊಂಡು ಹೋದ್ರೆ ಸಣ್ಣ ಸಣ್ಣ ತೊಂದರೆಗೆಲ್ಲ ನಾವು ಡಾಕ್ಟರ್ ಹತ್ರ ಹೋಗೋ ಅವಶ್ಯಕತೆನೇ ಇಲ್ಲ. I think this is the essence of this podcast. ನಾವು ಈ ಸಣ್ಣ ಸಣ್ಣ ತೊಂದರೆಗೆಲ್ಲ ಯಾಕೆ ಡಾಕ್ಟರ್ ಹತ್ರ ಹೋಗ್ಬೇಕು?
ಅಬ್ಸಲ್ಯೂಟ್ಲಿ.
ಖಾಲಿ ಹೊಟ್ಟೆಯಲ್ಲಿ ಟೀ ಕುಡಿಯೋದ್ರಿಂದ ತೊಂದರೆ ಆಗ್ತಾ ಇದೆ. ಟೀ ಜೊತೆ ಎಣ್ಣೆ ಪದಾರ್ಥ, ಬೋಂಡ, ಬಜ್ಜಿ, ಪಕೋಡ ಪಿತ್ತನ ಜಾಸ್ತಿ ಮಾಡ್ತಾ ಇದೆ. ಆಮೇಲೆ ಗ್ಯಾಸ್ಟ್ರಿಕ್ ಆಗುತ್ತೆ, ಕಾನ್ಸ್ಟಿಪೇಷನ್ ಆಗುತ್ತೆ. ಕಾನ್ಸ್ಟಿಪೇಷನ್ ಆದ್ರೆ ಅದು ಸೈಕಲ್ಲು, ಹೊಟ್ಟೆ ಹಸಿವು ಚೆನ್ನಾಗಾಗಲ್ಲ, ತಿಂತೀವಿ, ಗ್ಯಾಸ ಕನ್ವರ್ಟ್ ಆಗುತ್ತೆ, ಕಾನ್ಸ್ಟಿಪೇಷನ್ ಆಗುತ್ತೆ. ಎಲ್ಲಿ ತನಕ ಈ ಸೈಕಲ್ ಕ್ಲಿಯರ್ ಆಗಲ್ಲ, ನಾನು ಹುಷಾರಾಗಲ್ಲ.
ಈಗ ರಾತ್ರಿ ಹೊತ್ತು ಕೋಲ್ಡ್ ಪೊಟೆನ್ಸಿ ಫುಡ್ ಅನ್ನ ತಿನ್ಬಾರ್ದು, ಶೀತ ಆಗ್ಬಿಡತ್ತೆ ಅಂತ ಹೇಳ್ತಾರೆ, ಅದು ನಿಜಾನ?
ಸಿ, ಕೋಲ್ಡ್ ಪೊಟೆನ್ಸಿ ಅಂದ್ರೆ ಇಲ್ಲಿ ಎರಡು ತಗೊಳ್ಳೋ. ಒಂದು ಆಹಾರ ದ್ರವ್ಯ which has ಶೀತ ಕ್ವಾಲಿಟಿ, ಇನ್ನೊಂದು ಆಹಾರ ದ್ರವ್ಯ which increases the kapha so much.
Okay.
Example, ಈಗ ನೀವು ರಾತ್ರಿ ಹೊತ್ತು ನೆಲ್ಲಿಕಾಯಿ ತಿನ್ಬೋದು, ತೊಂದರೆ ಇಲ್ಲ, ಯಾಕಂದ್ರೆ ಅದು ಬಾಡಿನ ತಂಪಿಡ್ತದೆ, ಬಟ್ ಕಫ ಜಾಸ್ತಿ ಮಾಡಲ್ಲ. ಅದೇ ತರ ಮೊಸರು, ಮೊಸರು ಶೀತನೂ ಮಾಡ್ತದೆ, ಅದು ಜೀರ್ಣ ಆಗ್ಲಿಕ್ಕೆ ಹೆವಿ, ಜೊತೆಗೆ ಏನಂತಾರೆ ಗುರು ಕ್ವಾಲಿಟಿ, ಹೆವಿನೂ ಇರ್ತದೆ, ಶೀತನೂ ಇರ್ತದೆ, ಜೊತೆಗೆ ಕಫಾನೂ ಜಾಸ್ತಿ ಮಾಡ್ತದೆ.
ಓಕೆ.
ಸೊ ಹಾಗಾಗಿ ಆಯುರ್ವೇದದಲ್ಲಿ ರಾತ್ರಿ ಹೊತ್ತು ಮೊಸರು ತಿನ್ಲೇಬಾರ್ದು ಅಂತಾರೆ. ಅದು ಬಿಟ್ಟು ನಾವು ಏನ್ ತಿಂತೀವಿ, ಸಪೋಸ್ ಸಾಮಾನ್ಯವಾಗಿ ಹೊಟ್ಟೆ ಹಸಿವು ಚೆನ್ನಾಗಿದ್ರೆ ಫ್ರೂಟ್ಸ್ ಎಲ್ಲ ತಗೋಬೋದಾಗುತ್ತೆ ರಾತ್ರಿ ಹೊತ್ತು. ಅದು ಅರ್ಲಿ ಅಂದ್ರೆ ಒಂದು ರಾತ್ರಿ 10-12 ಗಂಟೆಗೆಲ್ಲ ತಿನ್ನೋದು ಒಳ್ಳೆ ಅಭ್ಯಾಸನೂ ಅಲ್ಲ, ಮತ್ತೆ ತಿನ್ಲೇಬಾರ್ದು. ಏನ್ ತಿನ್ನೋದು ಈ ಸೆಕೆಂಡ್ರಿ 10, 11, 12 ಗಂಟೆಗೆ.
<laughs> ಕರೆಕ್ಟ್.
ಹಾಗಾಗಿ ಅರ್ಲಿಯಾಗಿ ಒಂದು 7 ಗಂಟೆ 8 ಗಂಟೆಗೆ ಹೊಟ್ಟೆ ಹಸಿವು ಚೆನ್ನಾಗಿದ್ರೆ ನಾವು ಮಜ್ಜಿಗೆ ಅಥವಾ ಶೀತ ವೀರ್ಯದ ಆಹಾರ ದ್ರವ್ಯಗಳನ್ನು ತಗೋಬಹುದು. ರಾತ್ರಿ ಹೊತ್ತು ಈಗ ಕಫ ಜಾಸ್ತಿ ಮಾಡತ್ತೆ ಅಥವಾ ಶೀತ ವೀರ್ಯ ಪದಾರ್ಥ ತಗೋಬಾರ್ದು ಅಂತ ಇದ್ರೆ ಉಷ್ಣ ವೀರ್ಯ ಪದಾರ್ಥ ತಗೊಂಡು ಪಿತ್ತ ಜಾಸ್ತಿ ಮಾಡುವಂತ ಪದಾರ್ಥನೂ ರಾತ್ರಿ ತಗೊಳಂಗಿಲ್ಲ. So it is all basically ushna, ಶೀತ, ಉಷ್ಣ ಇರಲಿ, ರಾತ್ರಿ ಹೊತ್ತು ಅರ್ಲಿ ಡಿನ್ನರ್, ಆಮೇಲೆ ಏನ್ ತಿಂತೀವಿ, ಸೊ that ನಮ್ಮ ಬಾಡಿಯಲ್ಲಿ ದೋಷ ಬ್ಯಾಲೆನ್ಸ್ನ ಹಾಳಾಗ್ತಾ ಇಲ್ಲ ಅಥವಾ ದೋಷನ ನಾವು ಮೇಂಟೈನ್ ಮಾಡಿಕೊಂಡು ಬೇಗ ಜೀರ್ಣ ಆಗುವಂತ ಆಹಾರ ಪದಾರ್ಥವನ್ನು ತಗೊಳ್ಳೋದು ಉತ್ತಮ.
okay. ಓಕೆ. ಇನ್ನೊಂದು ಕಾಮನ್ ಕ್ವೆಶ್ಚನ್, ಈಗ ಆಯುರ್ವೇದ ಹೇಗಪ್ಪ ಅಂತಂದ್ರೆ ಹೇಳ್ತೀವಲ್ಲ, ಸೀಸನ್ಗೆ ತಕ್ಕಂತೆ ಪ್ರಕೃತಿ ನಮ್ಗೆ ಕೊಡುತ್ತೆ ಅಂತ.
ಹೌದು ಹೌದು
ಸೊ ಈಗ ಮಾವಿನ ಕಾಲದಲ್ಲಂತೂ ಅದು ಸಮರ್ ಫ್ರೂಟ್ ಅಂತ ನಾವು ಕರಿತೀವಿ, ಮತ್ತೆ ಹೀಟ್ ಅನ್ನ ಜನರೇಟ್ ಮಾಡುತ್ತೆ.
ಹೌದು ಹೌದು
ಸೀಸನ್ಗೆ ತಕ್ಕಂತೆ ಅಂದ್ರೆ ಅದು ಕೋಲ್ಡ್ ಸೀಸನ್ ಅಲ್ಲಿ ಬರ್ಬೇಕಲ್ವಾ?
ಹೌದು ಹೌದು.
ಒಂದು ಕಾಮನ್ ಕ್ವೆಶ್ಚನ್.
ಸಿ, ಯೂಶುವಲಿ ಮಾವಿನಕಾಯಿನ ನಾವು ಕಿಂಗ್ ಆಫ್ ಫ್ರೂಟ್ ಅಂತೀವಿ, ಸಮ್ಮರ್ ಫ್ರೂಟ್ ಅಂತೀವಿ.
ಹಾ, ಕರೆಕ್ಟ್.
ಆಮೇಲೆ ಏನಂತಾರೆ, ತಿನ್ನಕ್ ಒಂಥರ ತೃಪ್ತಿ ಕೊಡುತ್ತದು ಅಲ್ವಾ?
ಓ ಹೌದು. ಹೋ.
ಫ್ರಿಜ್ಜಲ್ಲಿ ಇಟ್ಟು ತಿನ್ಬಿಟ್ರೆ ಒಳ್ಳೆ ತೃಪ್ತಿ ಕೊಡುತ್ತೆ ಮ್ಯಾಂಗೋ.
<laughs>
ಆ ತೃಪ್ತಿಯಿಂದ ಏನ್ ಮಾಡ್ತೀವಿ ನಾವು, 2-3 ಮ್ಯಾಂಗೋ ಒಟ್ಟಿಗೆನೂ ತಿನ್ಬಿಡ್ತೀವಿ. ಯೂಶುವಲಿ ಆಯುರ್ವೇದ ಪ್ರಕಾರ ನಾನು ಬುಕ್ಸಲ್ಲಿ ಓದಿರೋ ಹಾಗೆ ಯೂಶುವಲಿ ಆ ಶೀತ ಗುಣ ಇರುತ್ತೆ ಮ್ಯಾಂಗೋ ಅಲ್ಲಿ. Mango is a cold in potency, ಶೀತ ಇರುತ್ತೆ.
ಓಕೆ.
ಎರಡನೇದು ಅಪಿತ್ತಲ, ಪಿತ್ತವನ್ನು ಜಾಸ್ತಿ ಮಾಡೋದಿಲ್ಲ ಅಂತ ಆಯುರ್ವೇದದಲ್ಲಿ ಬುಕ್ ಹೇಳುತ್ತೆ, ಆಯ್ತಾ?
ಓಕೆ.
ಎಲ್ಲಿ ನಾವು ತಪ್ಪು ಮಾಡ್ತೀವಿ ಅಂದ್ರೆ ಇಷ್ಟ ಅಂತ ಹೇಳ್ಬಿಟ್ಟು ತುಂಬಾ ಮ್ಯಾಂಗೋಸ್ ತಿನ್ನೋದು. ಸೊ ಒಂದು ಇದು ಶೀತ ಗುಣ ಇದೆ, ಅಪಿತ್ತಲ ಪಿತ್ತವನ್ನು ಜಾಸ್ತಿ ಮಾಡಲ್ಲ, ಬಟ್ ತುಂಬಾ ತಿಂದ್ರೆ because of it's Guru quality, ಅಂದ್ರೆ ಅದು ಡೈಜೆಸ್ಟ್ ಆಗ್ಲಿಕ್ಕೆ ಹೆವಿ ಇರುತ್ತೆ, ಅದರಿಂದ ನಮಗೆ ಅಜೀರ್ಣ ತರ ಆಗ್ಬಿಡುತ್ತೆ. ಅದನ್ನ ನಾವು ಹೀಟ್ ಮಾಡಿ ಲೂಸ್ ಮೋಷನ್ಸ್ ಆಗ್ತಾ ಇದೆ ಅಥವಾ ಸ್ಟೊಮಕ್ ಪೇನ್ ಬರ್ತಾ ಇದೆ ಅದನ್ನ ತಿಳ್ಕೊತೀವಿ. ಬಟ್ ಅದನ್ನ ನಾವು ಒಳ್ಳೆ ಹೊಟ್ಟೆ ಹಸಿವು ಚೆನ್ನಾಗಿದ್ದಾಗ ಎಷ್ಟು ಕ್ವಾಂಟಿಟಿಯಲ್ಲಿ ತಿನ್ಬೇಕು, ಹೇಗೆ ತಿನ್ಬೇಕು, ಆ ಥರ ತಿಂದ್ರೆ ಮ್ಯಾಂಗೋ ಯೂಶುವಲಿ ಹೀಟ್ನ ಪ್ರೊಡ್ಯೂಸ್ ಮಾಡೋದಿಲ್ಲ ಒಂದು.
ಓಕೆ.
ಎರಡನೇದು, ನಾವೆಲ್ಲೋ ಸಪೋಸ್ ಜಾಸ್ತಿ ಮ್ಯಾಂಗೋ ತಿನ್ಬಿಟ್ವಿ, ಬಾಡಿಯಲ್ಲಿ ಅಜೀರ್ಣ ಥರ ಆಗಿದೆ because of the Guru quality ಅಥವಾ ಹೆವಿ ಆಗಿ ಡೈಜೆಷನ್ ಆಗಲಿಕ್ಕೆ ಅದು ಹೆವಿ ಇರ್ತದೆ, ಅದರಿಂದ ಏನಾದರೂ ಇಂಡೈಜೆಷನ್ ಥರ ಆಗ್ತಿದೆ ಅಂದರೆ ಅದಕ್ಕೆ ಆಯುರ್ವೇದದಲ್ಲಿ ರೆಮಿಡಿನೂ ಮೆನ್ಷನ್ ಮಾಡಿದ್ದಾರೆ.
quality.
ಸೊ ಆ ಟೈಮಲ್ಲಿ ಸ್ವಲ್ಪ ಶುಂಠಿ ಬಿಸಿ ನೀರು ಅಥವಾ ಬಿಸಿ ನೀರಲ್ಲಿ ಶುಂಠಿ ಜಲ ಅಂತೀವಿ ನಾವು, ಶುಂಠಿಯನ್ನು ಕುದಿಸ್ಬಿಟ್ಟು, ಒಣ ಶುಂಠಿಯನ್ನು ಕುದಿಸ್ಬಿಟ್ಟು ಆ ನೀರು ಕುಡಿಯೋದ್ರಿಂದ ಈ ಮ್ಯಾಂಗೋ ಇಂದ ಆಗುವ ಸೈಡ್ ಎಫೆಕ್ಟ್ಸ್, ಜಾಸ್ತಿ ತಿಂದಿ ಆಗುವ ಸೈಡ್ ಎಫೆಕ್ಟ್ಸ್ ಅನ್ನು ನಾವು ಪ್ರಿವೆಂಟ್ ಮಾಡಬಹುದು.
ಹಾಲ್ ಕುಡಿತಾರಲ್ಲ ಕೆಲವರು, ಮಾವಿನ ಹಣ್ಣು ತಿಂದು ಹೀಟ್ ಆಗುತ್ತೆ, ಹಾಲ್ ಕುಡಿಯೋದ್ರಿಂದ ಸ್ವಲ್ಪ ಹೀಟ್ ಎಲ್ಲ ಕಮ್ಮಿ ಆಗುತ್ತೆ ಅಂತ.
ಸಪೋಸ್ ಮ್ಯಾಂಗೋ ಸ್ವೀಟ್ ಇದ್ರೆ, ಒಳ್ಳೆ mango, naturally ripe seasonal mango sweet ಇದ್ರೆ ಹಾಲು ಒಟ್ಟಿಗೆ ತಗೋಬಹುದು, ಮಿಲ್ಕ್ ಶೇಕ್ ಮಾಡಿ ಕುಡಿಬಹುದು. ಮ್ಯಾಂಗೋ ತಿಂದು, ಹುಳಿ ಮ್ಯಾಂಗೋ ತಿಂದು ಹಾಲು ಕುಡಿಯೋದು ತಪ್ಪು ಅಭ್ಯಾಸ, ಯಾಕಂದ್ರೆ ಹೀಟ್ ಕಮ್ಮಿ ಮಾಡತ್ತಂತೆ. ಯಾಕಂದ್ರೆ ಎರಡೂ ಗುರುಗುಣ ಇದೆ. ಮ್ಯಾಂಗೋ ಡೈಜೆಸ್ಟ್ ಆಗ್ಲಿಕ್ಕೂ ಹೆವಿ ಇರ್ತದೆ, ಹಾಲು ಡೈಜೆಸ್ಟ್ ಆಗ್ಲಿಕ್ಕೆ ಹೆವಿ ಇರ್ತದೆ.
ಹೆವಿ.
ಆಮೇಲೆ ಮ್ಯಾಂಗೋ ಹುಳಿ ಇದ್ದು ಹಾಲು ತಗೊಂಡ್ರೆ ಇದು ವಿರುದ್ಧ ಆಹಾರ ಆಗುತ್ತೆ ಆಯುರ್ವೇದ ಪ್ರಕಾರ. ಅದರಲ್ಲೂ ನೀವು ಸ್ವಲ್ಪ ಬೇಕಂದ್ರೆ ಶುಂಠಿ ಪೌಡರ್ ಹಾಕಬಹುದು, ಸೊ that ಅದ್ರದ್ದು ನಾವು ಏನು ಗುರು ಕ್ವಾಲಿಟಿ ಇದೆ, ಹೆವಿನೆಸ್ ಇದೆ, ಅದನ್ನು ನಾವು ಕಮ್ಮಿ ಮಾಡ್ತೀವಿ. ಸೊ ಜೀರ್ಣ ಆಗ್ಲಿಕ್ಕೆ ಕಷ್ಟ ಆಗುತ್ತೆ. ಅಥವಾ ಮ್ಯಾಂಗೋ ತಗೊಂಡ್ಮೇಲೆ ಬಿಸಿ ನೀರು ಕುಡಿಬೋದು, ಶುಂಠಿ ಕಷಾಯ ಕುಡಿಬೋದು, ಅಥವಾ ಜೀರಿಗೆ ನೀರು ಕುಡಿದ್ರೆ ಈ ಮ್ಯಾಂಗೋಯಿಂದ ಆಗುವ ಸೈಡ್ ಎಫೆಕ್ಟ್ಸ್ನ ನಾವು ಅವಾಯ್ಡ್ ಮಾಡ್ತೀವಿ. ಯೂಶ್ವಲಿ ಮ್ಯಾಂಗೋ ಜ್ಯೂಸ್ ಅಥವಾ ಮ್ಯಾಂಗೋ ತಿನ್ಬೇಕಾದ್ರೆ ಮೇಲೆ ತುಪ್ಪ ಹಾಕಿ ತಿಂತಾರೆ. ಸೊ ಈ ತುಪ್ಪ ಹಾಕೋದ್ರಿಂದನೂ ಮ್ಯಾಂಗೋದು ಏನಂತಾರೆ, ಈ ಏನು ಗುರು ಕ್ವಾಲಿಟಿ ಇದೆ ಅದು ಸ್ವಲ್ಪ ರೆಡ್ಯೂಸ್ ಆಗ್ತಾ ಹೋಗುತ್ತೆ. ಜೀರ್ಣಕ್ಕೆ ಮ್ಯಾಂಗೋವನ್ನು ಡೈಜೆಸ್ಟ್ ಮಾಡಲಿಕ್ಕೆ ಈ ತುಪ್ಪ ಹೆಲ್ಪ್ ಮಾಡ್ತಾ ಹೋಗುತ್ತೆ.
ನಾವ್ ಮಾಡ್ತಿರುವಂತಹ ಕಾಮನ್ ಮಿಸ್ಟೇಕ್ಸ್ ಏನು?
ಯೂಶ್ವಲಿ ನಾವು ಸಾಮಾನ್ಯವಾಗಿ ಎಲ್ಲ ಟಾಪಿಕ್ಸ್ ಕವರ್ ಮಾಡಿದ್ದೀವಿ ಪೊಟೆನ್ಸಿ ಬಗ್ಗೆ. ಬಟ್ ನಮ್ಮ ಆಡಿಯನ್ಸಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಡಿಸಿಪ್ಲಿನ್ ಆಗಿ ಒಳ್ಳೆಯ ಹೆಲ್ದಿ ಫುಡ್ ತಗೊಂಡು, ಒಳ್ಳೆಯ ವೆಜಿಟೇಬಲ್ಸ್ ತರಕಾರಿಯನ್ನು ಬಳಸ್ಕೊಂಡು, ಬ್ಯಾಲೆನ್ಸ್ ಆಗಿ ಕುಕ್ ಮಾಡಿಕೊಂಡು, processing foods, extra sugar foods, high calorie foods, carbohydrates foods, maida ಹಾಕಿರುವಂಥ foods avoid ಮಾಡೋದ್ರಿಂದ ಅದಕ್ಕೆ ಏನು ಬೇಡ, ಜಸ್ಟ್ ಸ್ವಲ್ಪ ನಾವು ನಾಲ್ಗೆ ರುಚಿಯನ್ನು ಸ್ಯಾಕ್ರಿಫೈಸ್ ಮಾಡಬೇಕಾಗತ್ತೆ ಅಷ್ಟೇ.
ಓಕೆ.
ಸೊ ಇಷ್ಟು ಮಾಡಿದರೆ ಯಾವುದು ನಾಲ್ಗೆಗೆ ರುಚಿ ಇರುತ್ತೆ ದೇಹಕ್ಕೆ ಒಳ್ಳೇದಲ್ಲ, ಯಾವುದು ದೇಹಕ್ಕೆ ಒಳ್ಳೇದಿರುತ್ತೆ ಕೆಲವೊಮ್ಮೆ ನಾವು ಸ್ಯಾಕ್ರಿಫೈಸ್ ಮಾಡಬೇಕಾಗತ್ತೆ, ನಾಲ್ಗೆಗೆ ಅಷ್ಟು ರುಚಿ ಇರೋದಿಲ್ಲ. ಸೊ ಇದನ್ನ ಕಾಂಪ್ರಮೈಸ್ ಮಾಡಿಕೊಂಡ್ರೆ ನಾವು ಏನಂತೀವಿ, ಒಳ್ಳೆಯ ಜೀವನ ಶೈಲಿಯನ್ನು ಅಥವಾ ಜೀವನ ಅಲ್ಲಿ ಏನಂತಾರೆ ಆರೋಗ್ಯವಾಗಿ ಬದುಕಬಹುದು. ಯಾವಾಗ ನಮ್ಮ ಮೆಟಬಾಲಿಸಮ್ ಹಾಳಾಗ್ತಾ ಹೋಗುತ್ತೆ, body will react with small minor symptoms, ಸಣ್ಣ ಪುಟ್ಟ ಸಿಂಪ್ಟಮ್ಸ್ ತೋರಿಸುತ್ತೆ. ಸೊ ಆ ಟೈಮಲ್ಲೂ ನಾವು ಕರೆಕ್ಟ್ ಮಾಡಿಲ್ಲ ಅಂದರೆ ಈ ಸಣ್ಣ ಸಿಂಪ್ಟಮ್ಸೇ later on it will become ದೊಡ್ಡ ತೊಂದರೆ ಆಗ್ತಾ ಹೋಗುತ್ತೆ. ಆಮೇಲೆ ದೊಡ್ಡ ತೊಂದರೆಗೆ ನಾವು ಎಷ್ಟೇ ಮೆಡಿಸಿನ್ ತಗೊಂಡ್ರೂ ಪುನಃ ನಾವು ಲೈಫ್ ಸ್ಟೈಲ್ ಮತ್ತು ಫುಡ್ನ ಕರೆಕ್ಷನ್ ಮಾಡಲೇಬೇಕಾಗತ್ತೆ. ಆಮೇಲೆ ಇನ್ನೊಂದೇನೆಂದರೆ, ದೇವರು ನಮಗೆ ಈ ಬಾಡಿ ಕೊಟ್ಟಿರೋದು ಪ್ರೊಟೆಕ್ಟ್ ಮಾಡಲಿಕ್ಕೆ, ಬಟ್ ಜೊತೆಗೆ ನಾಲ್ಗೆನೂ ಕೊಟ್ಟಿದ್ದಾರೆ. ಸೊ ಆ ನಾಲ್ಗೆಯಿಂದ ನಾವು ಬಾಡಿನ ಅಬ್ಯೂಸ್ ಮಾಡ್ತಾ ಇದ್ದೀವಿ. ಇದ್ರ ಕಷ್ಟ ನಾಲ್ಗೆಗೂ ಗೊತ್ತಾಗಲ್ಲ, ನಮಗೂ ಗೊತ್ತಾಗಲ್ಲ, ಬಟ್ ನಮ್ಮ ದೇಹಕ್ಕೆ ಗೊತ್ತಾಗ್ತದೆ. ಹಾಗಾಗಿ ತೊಂದರೆಗಳು ಬರ್ತಾ ಇದೆ. ನಾವು ನಮ್ಮ ಮೆಟಬಾಲಿಸಮ್ ಚೆನ್ನಾಗಿದ್ರೆ 70% ಆಫ್ the disease ನಾವು ತಡೆಗಟ್ಕೋಬಹುದು.
Thank you so much doctor, ನಮ್ಮ ಸ್ಟುಡಿಯೋಗೆ ಬಂದ್ರಿ, ನಮ್ಮ ಜೊತೆ ಇಷ್ಟು ಹೊತ್ತು ಮಾತಾಡಿದ್ರಿ, ಸಾಕಷ್ಟು ಮಾಹಿತಿಯನ್ನ ನಮ್ಮ ಜೊತೆ ಹಂಚ್ಕೊಂಡ್ರಿ. Thank you, thank you so much.
Thank you, ನಮಸ್ಕಾರ.
ನಮಸ್ಕಾರ.